ಇದು ಏಳನೇ ಶತಮಾನ. ಭಾರತ ಭೂಮಿಯಲ್ಲಿ ಬದಲಾವಣೆಯ ಗಾಳಿ ಬೀಸಿತ್ತು. ಉತ್ತರದಲ್ಲಿ Harsavardhana ನ ಸಾಮ್ರಾಜ್ಯ ಪ್ರಬಲಗೊಳ್ಳುತ್ತಿತ್ತು. ದಕ್ಷಿಣದಲ್ಲಿ ಪಲ್ಲವರು ಹಕ್ಕು ಹೋರಾಟ ಮಾಡುತ್ತಿದ್ದರು. ಆದರೆ ಈ ಭೂಮಿಯಲ್ಲಿ ಒಬ್ಬ ಮಹಾನ್ ಯೋಧನು ಜನ್ಮ ತಾಳಿದ್ದನು. ಅವನ ಹೆಸರು ಇಮ್ಮಡಿ ಪುಲಿಕೇಶಿ. ತಂದೆ ಕೀರ್ತಿ ವರ್ಮನ ನಂತರ Pulikeshi ಬಾದಾಮಿ ಚಾಲುಕ್ಯರ ಆಡಳಿತಕ್ಕೆ ಹೊಸ ಜೋಶ್ ಕೊಟ್ಟನು. ಸಿಂಹಾಸನ ಏರಿದ ಮೊದಲ ದಿನ ದಿನದಿಂದಲೇ ಅವನ ದೃಷ್ಟಿ ಸಾಮ್ರಾಜ್ಯ ವಿಸ್ತರಣೆಯತ್ತ. Harsavardhana ಉತ್ತರ ಭಾರತದ ಶಕ್ತಿಶಾಲಿ ಚಕ್ರವರ್ತಿ. ಅವನ ದಂಡಯಾತ್ರೆ ನರ್ಮದಾ ತೀರವನ್ನು ದಾಟಿ ದಕ್ಷಿಣ ಭಾರತದತ್ತ ಚಲಿಸಲಾರಂಭಿಸಿತ್ತು. ಆದರೆ ಅವನಿಗೆ ಒಂದು ಅಡ್ಡಿ, ಬಾದಾಮಿಯ ಹಸಿರು ಧ್ವಜ. ಯುದ್ಧ ಭೀಕರವಾಗಿತ್ತು. ಕತ್ತಿಗಳ ಝುಳಪ, ಗಜಸೇನೆಯ ಗರ್ಜನೆ, ಧ್ವಜಗಳ ಹಾರಾಟ. ಆದರೆ ಕೊನೆಗೆ Harsavardhana ಸೋತನು. Pulikeshi ತನ್ನ ಸಾಮರ್ಥ್ಯದಿಂದ ದಕ್ಷಿಣದ ಗಡಿಗಳನ್ನು ರಕ್ಷಿಸಿದ್ದನು. ಆದರೆ ಜಯದ ಬೆಲೆ ಯಾವಾಗಲೂ ಕಡಿಮೆಯಾಗುವುದಿಲ್ಲ. ಪಲ್ಲವರ ಮಹೇಂದ್ರವರ್ಮನ ಪುತ್ರ ನರಸಿಂಹವರ್ಮನ ಪುಲಿಕೇಶಿಗೆ ಪ್ರತೀಕಾರ ತೀರಿಸುವ ಪಣ ತೊಟ್ಟನು. ಯುದ್ಧದಲ್ಲಿ ಸೋತರೂ Pulikeshi ಹುಟ್ಟಿಹಾಕಿದ ಆ ಆಡಳಿತ, ಆ ಪರಂಪರೆ ಇಂದಿಗೂ ಪಲ್ಲವ, ಚಾಲುಕ್ಯ, ರಾಷ್ಟ್ರಕೂಟ ರಾಜ್ಯಗಳ ರೂಪದಲ್ಲಿ ಕಂಡುಬರುತ್ತದೆ. ಇವನು ಕೇವಲ ಒಬ್ಬ ರಾಜನಲ್ಲ, ಇವನು ಒಂದು ಕಾಲ ಚಿಹ್ನೆ. ಅವನ ಜೀವನ ಜಯಗಾಥೆ, ಅವನ ಸಾವು ಸಹವಿಜಯ. ಇಮ್ಮಡಿ ಪುಲಿಕೇಶಿ ಶಾಶ್ವತ ಚಕ್ರವರ್ತಿ.